ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಆಕಾಶ್ ಸುಲೋಚನಾ ಅವರ ಮಾತಿಗೆ ಕೋಪ ಮಾಡಿಕೊಂಡು ತನ್ನ ರೂಮಿಗೆ ಎದ್ದು ಬಂದಿದ್ದನು. ಅವರಿಗೆ ಎದುರು ಉತ್ತರ ಕೊಡೋದು ಅವನಿಗೆ ದೊಡ್ಡ ವಿಷಯವೇನೂ ಆಗಿರಲಿಲ್ಲ. ಆದರೆ ಮನೆಗೆ ಬಂದವರಿಗೆ ಅವಮಾನ ಆಗುವ ಹಾಗೆ ಮಾತನಾಡೋದು ಉತ್ತಮ ಸಂಸ್ಕಾರವಲ್ಲ ಎಂದುಕೊಂಡು ಅವರಿಗೆ ಏನೂ ಹೇಳದೆ ಕೋಪವನ್ನು ತನ್ನಲ್ಲೇ ತಡೆದುಕೊಂಡು ಊಟವನ್ನು ಸಹ ಮಾಡದೆ ಎದ್ದು ಬಂದಿದ್ದ. ಮದುವೆಗೆ ಎಂದು ಬಂದಿದ್ದ ಸುಲೋಚನಾ ವಾರ ಕಳೆದರೂ ಇನ್ನೂ ತಮ್ಮ ಮನೆಗೆ ಹೋಗದೆ ಅಲ್ಲಿಯೇ ಇದ್ದರು. ತವರು ಮನೆಗೆ ಬಂದರೆ ಯಾವಾಗಲೂ ತಿಂಗಳುಗಳ ಕಾಲ ಅಲ್ಲಿಯೇ ಇರುವುದು ಅವರ ಅಭ್ಯಾಸ. ಈಗಲೂ ಕೂಡ ಬಂದು ವಾರ ಆದರೂ ಇನ್ನೂ ಹೋಗದೆ ಅಲ್ಲಿಯೇ ಉಳಿದುಕೊಂಡಿದ್ದರು. ಅವನು ಊಟ ಮಾಡದೆ ಹಾಗೆ ಬಿಟ್ಟು ಬಂದಿದ್ದನ್ನು ನೋಡಿ ರೂಮಿಗೆ ಊಟ ತಂದಿದ್ದಳು ಸಹನಾ. ಸಾಂಬಾರ್ ಇಷ್ಟ ಆಗಲಿಲ್ಲ ಅಂತ ಯಾರ್ರೀ ಹೇಳಿದ್ದು ನಿಮಗೆ? ಸಾಂಬಾರು ತುಂಬ ಚೆನ್ನಾಗಿತ್ತು. ಆದರೆ ಅತ್ತೆ ಎಲ್ಲರ ಮುಂದೆ ನಿಮಗೆ ಹಾಗೆ ಹೇಳಿದ್ದು ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಹಾಗೆ ಬಂದೆ ಎಂದನು. ಅವರು ಏನು ಹೇಳಿದ್ರು ಈಗ ಅಂತ ಇಷ್ಟೊಂದು ಕೋಪ ಮಾಡಿಕೊಂಡಿದ್ದೀರಾ ನೀವು? ಒಬ್ಬರ ಕೈ ರುಚಿ ಮತ್ತೊಬ್ಬರಿಗೆ ಹಿಡಿಸೋದಿಲ್ಲ. ಅದಕ್ಕೆ ಅದು ಚೆನ್ನಾಗಿಲ್ಲ, ಬೇರೆ ಮಾಡು ಅಂದರು ಅಷ್ಟೇ. ಅಷ್ಟಕ್ಕೆ ನೀವ್ಯಾಕೆ ಕೋಪ ಮಾಡಿಕೊಂಡಿದ್ದು ಎಂದವಳ ಮಾತು ಕೇಳಿ ಅವಳನ್ನೇ ದಿಟ್ಟಿಸಿದನು. ಸ್ವಲ್ಪ ಸಮಯದ ಬಳಿಕ ಪ್ಲೀಸ್ ಊಟ ಮಾಡಿ ಎಂದವಳ ಮಾತಿಗೆ ನೀವು ಊಟ ಮಾಡಿದ್ರಾ ಕೇಳಿದ. ನಾನು ಈಗ ಕೆಳಗೆ ಹೋಗಿ ಮಾಡ್ತೀನಿ, ನೀವು ಮಾಡಿ ಎಂದಳು. ಆಗ ಅವಳ ಕೈಯಲ್ಲಿದ್ದ ತಟ್ಟೆಯನ್ನು ಹಿಡಿದುಕೊಂಡವನು ಮತ್ತೊಂದು ಕೈಯಲ್ಲಿ ಅವಳ ಕೈ ಹಿಡಿದುಕೊಂಡು ಕೆಳಗೆ ಬಂದು ಅವಳಿಗೂ ಜೊತೆಯಲ್ಲಿಯೇ ಬಡಿಸಿ ತಾನೂ ಊಟ ಮಾಡಿದನು. 22 ವರ್ಷಗಳ ಹಿಂದೆ ಸತ್ತ ವನಜಾಕ್ಷಿ ಅನ್ನುವವರ ಬಗ್ಗೆ ನಿಮಗೆ ಗೊತ್ತಾ ಎಂದು ಅನುಮಾನದಲ್ಲಿಯೇ ಅರ್ಚಕರ ಮನೆಗೆ ಬಂದು ಅವರ ಬಳಿ ಕೇಳುತ್ತಿದ್ದಳು ನೀತು. ಅವರ ಪ್ರಶ್ನೆ ಕೇಳಿ ಆಶ್ಚರ್ಯದಿಂದ ಅವಳನ್ನೇ ನೋಡಿದರು. ಅವಳ ಬಗ್ಗೆ ನಿನಗೆ ಹೇಗೆ ಗೊತ್ತಮ್ಮ? ಈಗ ಯಾಕೆ ಹಳೆ ವಿಷಯದ ಬಗ್ಗೆ ಕೇಳ್ತಾ ಇದ್ದೀಯಾ ಎಂದು ಬೇಕೆಂದೇ ಹಾಗೆ ಕೇಳಿದರು. ಆಗ ಒಂದು ನಿಟ್ಟುಸಿರು ಬಿಟ್ಟವಳು ತನ್ನ ಹುಟ್ಟಿದ ದಿನ ಕನಸಿನಲ್ಲಿ ಆ ತಾಯಿ ಪದ್ಮಾವತಿ ಕಾಣುವುದು, ಭಯಂಕರ ಮಳೆಯಲ್ಲಿ ಒಬ್ಬ ತುಂಬು ಗರ್ಭಿಣಿ ಓಡಿಕೊಂಡು ಈ ಗರ್ಭಗುಡಿಗೆ ಬಂದಿದ್ದು, ನಂತರ ಹೋದ ಸಾರಿ ತನ್ನ ಹುಟ್ಟುಹಬ್ಬದ ದಿನ ಇಲ್ಲಿಗೆ ಬಂದಾಗ ತನಗೆ ಆದ ಅನುಭವಗಳು, ತನ್ನ ಅರಿವಿಗೂ ಬಾರದ ಹಾಗೆ ಆ ಗೋರಿಯ ಬಳಿಗೆ ಹೋಗಿದ್ದು, ಆ ಗೋರಿಯನ್ನು ನೋಡುತ್ತಿದ್ದ ಹಾಗೆ ತನ್ನ ಮನಸ್ಥಿತಿಯಲ್ಲಿ ಆದ ಬದಲಾವಣೆ ಎಲ್ಲ ಎಂದರೆ ಎಲ್ಲವನ್ನು ಕೂಡ ಅವರ ಮುಂದೆ ಹೇಳಿದಳು ನೀತು.
ಈಗ ಹೇಳಿ ಅರ್ಚಕರೇ, ತನಗೆ ಯಾಕೆ ಈ ಕನಸು ಬೀಳುತ್ತಿದೆ? ಅದು ಕೂಡ ನಾನು ಹುಟ್ಟಿದ ದಿನಾನೇ ಯಾಕೆ ಬೀಳುತ್ತೆ? ಆ ಮಳೆಯಲ್ಲಿ ಓಡುತ್ತಿರುವ ಹೆಂಗಸು ಯಾರು? ಇದರ ಜೊತೆಗೆ ಆ ಗೋರಿಯ ಹತ್ತಿರ ಹೋದರೆ ನನಗ್ಯಾಕೆ ಅವರು ತನಗೆ ತುಂಬ ಬೇಕಾದವರು ಅನ್ನಿಸುತ್ತೆ? ನನಗೂ ಈ ಊರಿಗೂ ಸಂಬಂಧ ಇಲ್ಲದಿದ್ದರೂ ಈ ಊರು ನನ್ನ ಕನಸಿನಲ್ಲಿ ಯಾಕೆ ಕಾಣಿಸುತ್ತೆ ಎಂದು ತನ್ನೆಲ್ಲ ಪ್ರಶ್ನೆಯನ್ನು ಅವರ ಮುಂದೆ ಇಟ್ಟರು. ಕೆಲವು ಕ್ಷಣ ಅವಳನ್ನೇ ಗಂಭೀರವಾಗಿ ದಿಟ್ಟಿಸಿದವರು ನಂತರ ತಾಯಿ ಪದ್ಮಾವತಿಯ ಫೋಟೋವನ್ನು ನೋಡಿ ಕೈ ಮುಗಿದು ಒಂದು ದೀರ್ಘ ಶ್ವಾಸವನ್ನು ಹೊರಹಾಕಿದ ನಂತರ, ಮನುಷ್ಯನಿಗೆ ಬೀಳುವ ಪ್ರತಿಯೊಂದು ಕನಸುಗಳಿಗೂ ಅದರದ್ದೇ ಆದ ಕಾರಣ ಇರುತ್ತದೆ. ಹಾಗೆಯೇ ನಿನ್ನ ಕನಸಿನ ಹಿಂದೆಯೂ ಒಂದು ಉದ್ದೇಶವಿದೆ ಹಾಗೂ ಕಾರಣವಿದೆ ಎಂದು ತುಂಬ ಗಂಭೀರವಾಗಿ ಹೇಳಿದ ಅರ್ಚಕರ ಮಾತು ಕೇಳಿ ನೀತು ಹಾಗೂ ರೂಪಾ ಇಬ್ಬರೂ ಮುಖ ಮುಖ ನೋಡಿಕೊಂಡಿದ್ದರು. ನಂತರ ಅವರೇ ಮಾತು ಮುಂದುವರೆಸಿದವರು,
ನಿನ್ನ ಇಷ್ಟೂ ಪ್ರಶ್ನೆಗಳಿಗೂ ಉತ್ತರ ಸಿಗಬೇಕು ಎಂದರೆ ಮೊದಲು ನೀನು ಈ ವನಜಾಕ್ಷಿ ಯಾರು ಅನ್ನೋದರ ಬಗ್ಗೆ ತಿಳಿದುಕೊಳ್ಳಬೇಕು ಎಂದವರು ವನಜಾಕ್ಷಿಯ ಬಗ್ಗೆ ಹೇಳೋದಕ್ಕೆ ಶುರು ಮಾಡಿದರು.
ಸುಮಾರು ವರ್ಷಗಳ ಹಿಂದೆ ತಾಯಿ ಪದ್ಮಾವತಿಯ ಪರಮ ಭಕ್ತೆ ಈ ವನಜಾಕ್ಷಿ. ಯಾವುದೇ ಒಂದು ಕಷ್ಟ ಸುಖಕ್ಕೆ ಅವಳಿಗೆ ಮೊದಲು ನೆನಪಾಗುವುದೇ ಈ ಪದ್ಮಾವತಿ ತಾಯಿ. ಒಂದು ಹೊತ್ತಿನ ಊಟ ತಪ್ಪಿದರೂ ಸಹ ತಾಯಿ ಪದ್ಮಾವತಿಯ ಪೂಜೆಯನ್ನು ಮಾತ್ರ ಎಂದಿಗೂ ತಪ್ಪಿಸಿದವಳೇ ಅಲ್ಲ. ಅಷ್ಟು ಭಕ್ತಿಯ ಭಾವ ಈ ತಾಯಿಯ ಮೇಲೆ ಅವಳಿಗೆ. ಇಂಥ ಹುಡುಗಿಗೆ ಜೊತೆಯಾಗಿದ್ದು ರಘು ಎನ್ನುವ ವ್ಯಕ್ತಿ. ಅಪ್ಪ ಇಲ್ಲದಿದ್ದರೂ ಮನೆಯ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡಿರುವ ಇವನಿಗೆ ಸುಖಕರ ಜೀವನಕ್ಕೆ ಬೇಕಾಗುವಷ್ಟು ಆಸ್ತಿಯೂ ಇದ್ದಿದ್ದರಿಂದ ವನಜಾಕ್ಷಿಯನ್ನು ಅವರಿಗೆ ಮದುವೆ ಮಾಡಿಕೊಟ್ಟರು. ಮದುವೆಯಾದ ಕೆಲವು ವರ್ಷ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ವರ್ಷಗಳು ಕಳೆಯುತ್ತಾ ಹೋದರೂ ತುಂಬದೇ ಇರುವ ಅವಳ ಒಡಲನ್ನು ನೋಡಿ ಜನರ ನಿಂದನೆಗೆ ಕಾರಣವಾದಳು. ಕಾಲಕ್ರಮೇಣ ಅತ್ತೆಯ ಚುಚ್ಚು ಮಾತುಗಳನ್ನು ಕೇಳಬೇಕಾಗಿ ಬಂತು. ಅದಾದ ನಂತರ ತಾಯಿ ಪದ್ಮಾವತಿಯಲ್ಲಿ ತನಗೆ ಸಂತಾನ ಭಾಗ್ಯ ಕರುಣಿಸುವಂತೆ ಹಗಲು ರಾತ್ರಿ ಎನ್ನದೇ
ಹರಕೆ ಉಪವಾಸವನ್ನು ಮಾಡಿ ಸುಮಾರು 10 ವರ್ಷದ ನಂತರ ಆ ತಾಯಿಯ ಅನುಗ್ರಹದಿಂದ ಕೊನೆಗೂ ಗರ್ಭವತಿಯಾಗುತ್ತಾಳೆ. 10 ವರ್ಷದ ನಂತರ ತಾಯಿಯಾಗುತ್ತಿರುವವಳ ಸಂಭ್ರಮ ಹೇಳತೀರದು. ಸಂತೋಷದ ಸುದ್ದಿಯನ್ನು ತನ್ನ ಗಂಡ ಹಾಗೂ ಅತ್ತೆಯ ಬಳಿ ಹಂಚಿಕೊಳ್ಳುತ್ತಾಳೆ. ಈ ವಿಷಯವನ್ನು ಕೇಳಿ ಅವರು ಕೂಡ ಸಂತೋಷ ಪಡಬಹುದು ಎಂದು ಭಾವಿಸಿದ ಅವಳ ಊಹೆ ತಪ್ಪಾಗಿತ್ತು. ಇಷ್ಟು ವರ್ಷ ಇಲ್ಲದ ಮಗು ಈಗ ಆಗಲು ಹೇಗೆ ಸಾಧ್ಯ? ಇದು ನನಗೆ ಹುಟ್ಟಿದ ಮಗು ಅಲ್ಲ, ಬೇರೆ ಯಾವನಿಗೋ ಕದ್ದು ಬಸುರಾಗಿ ಬಂದಿದ್ದೀಯಾ ಎಂದು ಅವಳ ಗಂಡನೇ ಅವಳಿಗೆ ನಡತೆಗೆಟ್ಟವಳು ಎನ್ನುವ ಪಟ್ಟವನ್ನು ಕಟ್ಟುತ್ತಾನೆ. ಪತಿಯೇ ಪರದೈವ ಎಂದುಕೊಂಡಿದ್ದವಳಿಗೆ ಈ ಮಾತು ಕೇಳಿ ಹೇಗೆ ಆಗಿರಬೇಡ? ಅವಳ ಗಂಡನ ಜೊತೆ ಅವಳ ಅತ್ತೆಯೂ ಕೂಡ ಅದನ್ನೇ ಹೇಳಿ ಅವಳಿಗೆ ಮಾನಸಿಕವಾಗಿ ಹಿಂಸಿಸಲು ನೋಡುತ್ತಾರೆ. ಆದರೆ ಅವರ ಮಾತಿಗೆ ನೊಂದುಕೊಂಡು ಕೂರುವವಳು ಅವಳಾಗಿರಲಿಲ್ಲ. ನಾನು ಏನು ಅನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಯಾವುದು ಸರಿ ಯಾವುದು ತಪ್ಪು ಎನ್ನುವುದನ್ನು ಆ ಪದ್ಮಾವತಿ ಕೂಡ ನೋಡುತ್ತಿದ್ದಾಳೆ ಎಂದು ಎಲ್ಲರ ವಿರೋಧದ ನಡುವೆಯೂ ಆ ಮಗುವಿಗೆ ಜನ್ಮ ಕೊಡುವ ನಿರ್ಧಾರಕ್ಕೆ ಬಂದಳು. ಅವರೆಷ್ಟೇ ಚುಚ್ಚು ಮಾತನಾಡಿದರೂ ಕೂಡ ಅದನ್ನು ಸಹಿಸಿಕೊಂಡು ಸುದೀರ್ಘ 9 ತಿಂಗಳನ್ನು ಪೂರೈಸುತ್ತಾಳೆ. ಇನ್ನೇನು ಆ ಮಗು ಹೊರ ಪ್ರಪಂಚ ನೋಡಲು ಒಂದು ದಿನ ಬಾಕಿ ಇದೆ ಎನ್ನುತ್ತಿರುವಾಗಲೇ ಅತ್ತೆ ಮತ್ತೆ ಗಂಡನ ಕೋಪಕ್ಕೆ ಗುರಿಯಾಗಬೇಕಾಗಿ ಬಂತು ಎಂದು ಹೇಳಿದ ಅರ್ಚಕರ ಮಾತು ಕೇಳಿ ಅಂದ್ರೆ? ಆತಂಕದಲ್ಲಿ ಕೇಳಿದಳು. ಆಗ ಮತ್ತೆ ಮಾತು ಮುಂದುವರಿಸಿದ ಅರ್ಚಕರು, ಇಲ್ಲ ಸಲ್ಲದ ಆರೋಪವನ್ನು ಮಗನ ಕಿವಿಗೆ ಚುಚ್ಚಿ ಸೊಸೆಯ ವಿರುದ್ಧವೇ ಮಗನನ್ನು ಎತ್ತಿಕಟ್ಟಿದ್ದಳು ವನಜಾಕ್ಷಿಯ ಅತ್ತೆ. ಅದು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿತು ಎಂದರೆ.
ಅದು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿತು ಎಂದರೆ ವನಜಾಕ್ಷಿಯ ಹೊಟ್ಟೆಯಲ್ಲಿ ಇರುವ ಮಗುವನ್ನು ಸಾಯಿಸುವ ಹಂತಕ್ಕೆ ತಂದು ನಿಲ್ಲಿಸಿತು. ಯಾವನಿಗೋ ಹುಟ್ಟಿದ ಮಗುವನ್ನು ಜೀವನ ಪೂರ್ತಿ ಸಾಕುವ ಕರ್ಮ ನನಗೆ ಬೇಡ. ಈ ಮಗುವನ್ನು ಭೂಮಿಗೆ ಬರಲು ನಾನು ಬಿಡಲ್ಲ ಎಂದು ಮನಸ್ಸಿನಲ್ಲಿಯೇ ಬಲವಾದ ನಿರ್ಧಾರವನ್ನು ಮಾಡಿ ಆ ಮಗುವನ್ನು ಕೊಲ್ಲಲು ಹೊರಟನು ಅವಳ ಗಂಡ ರಘು.
ಆದರೆ ಅದಕ್ಕೆ ವನಜಾಕ್ಷಿ ಅವಕಾಶ ಕೊಡಲು ಸಿದ್ಧವಿರಲಿಲ್ಲ. ತನ್ನ ಪ್ರಾಣವನ್ನು ಪಣಕ್ಕಿಟ್ಟಾದರೂ ಸರಿ ಈ ಮಗುವಿಗೆ ಜನ್ಮ ಕೊಟ್ಟೇ ಕೊಡುತ್ತೀನಿ ಎಂದು ನಿರ್ಧರಿಸಿದವಳು ಗಂಡ ಹಾಗೂ ಅತ್ತೆಯ ಜೊತೆ ಹೋರಾಡುವ ವೇಳೆ ಅವಳ ಗಂಡನೇ ಅವಳ ತಲೆಗೆ ಬಲವಾಗಿ ಹೆಂಡದ ಬಾಟಲಿ ಡ್ರಿಂಕ್ಸ್ ಬಾಟಲ್ ಇಂದ ಹೊಡೆದಾಗ ತತ್ತರಿಸಿ ಹೋಗುತ್ತಾಳೆ ವನಜಾಕ್ಷಿ.
ತಾನು ಹೆಚ್ಚು ಹೊತ್ತು ಇಲ್ಲೇ ಇದ್ದರೆ ತನ್ನ ಜೊತೆಗೆ ತನ್ನ ಮಗುವನ್ನು ಕೂಡ ಸಾಯಿಸಿಬಿಡುತ್ತಾರೆ ಎಂದು ಹೆದರಿದವಳು ಗೌವೆನ್ನುವ ಕತ್ತಲೆಯಲ್ಲಿಯೇ ಮನೆಯಿಂದ ಹೊರಗೆ ಓಡಿ ಬರುತ್ತಾಳೆ. ಗುಡುಗು ಮಿಂಚಿನ ಆರ್ಭಟದ ಜೊತೆಗೆ ಮಳೆ ಎನ್ನುವುದನ್ನು ಲೆಕ್ಕಿಸದೆ ಈಗಲೋ ಆಗಲೋ ಎಂದು ತಾಯಿ ಗರ್ಭದಿಂದ ಹೊರಗೆ ಬರಲು ತವಕಿಸುತ್ತಿರುವ ಮಗುವನ್ನು ತನ್ನ ಹೊಟ್ಟೆಯಲ್ಲಿಯೇ ಹೊತ್ತುಕೊಂಡು ಓಡುತ್ತಿದ್ದರೆ ಅವಳ ತಲೆಯಿಂದ ಕೂಡ ಎಡೆಬಿಡದೆ ಹಾಗೆ ರಕ್ತ ಕೂಡ ಸುರಿಯುತ್ತಿತ್ತು. ತನ್ನ ಮಗುವನ್ನು ಉಳಿಸಿಕೊಳ್ಳಲು ಅದೆಷ್ಟು ಕಷ್ಟ ಬಂದರೂ ಸರಿಯೇ, ಅದೆಷ್ಟೇ ಕಷ್ಟ ಬಂದರೂ ಸಹಿಸಿ ಒಬ್ಬ ಯೋಧೆಯ ಹಾಗೆ ನಿಲ್ಲೋಕೆ ಒಬ್ಬ ತಾಯಿಯಿಂದ ಮಾತ್ರ ಸಾಧ್ಯ. ಆ ಕ್ಷಣಕ್ಕೆ ಅವಳು ಕೂಡ ಒಬ್ಬ ಯೋಧೆಯಾಗಿದ್ದಳು. ಮೈಯಲ್ಲಿರುವ ಶಕ್ತಿಯೆಲ್ಲ ಹಿಂಗಿ ಹೋದರೂ ಸಹ ತಾಯಿ ಪದ್ಮಾವತಿಯ ನಾಮದ ಜಪ ಬಿಡದೆ ಕೊನೆಗೂ ಪದ್ಮಾವತಿ ದೇವಸ್ಥಾನಕ್ಕೆ ಅವರುಗಳಿಂದ ತಪ್ಪಿಸಿಕೊಂಡು ಓಡಿ ಬರುತ್ತಾಳೆ. ನಂತರ ದೇವಸ್ಥಾನದ ಗರ್ಭಗುಡಿಯನ್ನು ಹೊಕ್ಕು ಹೆರಿಗೆ ನೋವಿನ ಯಮಯಾತನೆಯನ್ನು ಒಬ್ಬಳೇ ತಿಂದು ಸುಸೂತ್ರವಾಗಿ ನಿನಗೆ ಜನ್ಮ ಕೊಟ್ಟ ಮಹಾತಾಯಿಯೇ ಈ ವನಜಾಕ್ಷಿ ಎಂದು ಅರ್ಚಕರು ಹೇಳಿದ ಕೂಡಲೇ, ಏನು ನನಗ ಎನ್ನುವ ಆಘಾತದ ಉದ್ಗಾರ ಹೊರಬಂದಿತ್ತು ನೀತುವಿನ ಬಾಯಿಯಿಂದ. ಹೌದು, ಆ ರಘು ಕೊಲ್ಲಬೇಕು ಎಂದು ಯೋಚನೆ ಮಾಡಿದ್ದು ನಿನ್ನನ್ನೇ. ತನ್ನ ಪ್ರಾಣವನ್ನೇ ಕೊಟ್ಟು ನಿನಗೆ ಜನ್ಮ ಕೊಟ್ಟಿದ್ದು ಇದೇ ವನಜಾಕ್ಷಿ. ನಿನಗೆ ಜನ್ಮ ಕೊಡುವಾಗ ಅವಳು ಪಟ್ಟ ಕಷ್ಟಗಳೇ ನಿನಗೆ ಈಗ ಕನಸಿನ ರೂಪದಲ್ಲಿ ಕಾಣಿಸುತ್ತಿರುವುದು. ಆ ಗೋರಿಯ ಹತ್ತಿರ ಹೋದಾಗೆಲ್ಲ ನನಗೆ ತುಂಬ ಬೇಕಾದವರು ಯಾರೋ ಸತ್ತಿದ್ದಾರೆ ಎನ್ನುವ ಸಂಕಟ ಆಗೋದು ಇದೇ ಕಾರಣಕ್ಕೆ. ತುಂಬಿದ ಹೊಟ್ಟೆಯನ್ನು ಹೊತ್ತುಕೊಂಡು ಆ ಭಯಾನಕ ಮಳೆಯಲ್ಲಿ ಯಾವುದೋ ಹೆಂಗಸು ಓಡುತ್ತಿರುವ ಹಾಗೆ ಕನಸು ಬೀಳೋಕ್ಕೂ ಕೂಡ ಇದೇ ಕಾರಣ. ಜನಾರ್ದನ್ ಹಾಗೂ ಗಾಯತ್ರಿ ಇಬ್ಬರೂ ಕೂಡ ನಿನ್ನ ಹೆತ್ತ ತಂದೆ ತಾಯಿಗಳಲ್ಲ, ಅವರಿಬ್ಬರೂ ನಿನ್ನ ಸಾಕು ಅಪ್ಪ ಅಮ್ಮ ಎಂದು ಹೇಳಿದ ಕೂಡಲೇ ಬರಸಿಡಿಲು ಬಂದು ಅಪ್ಪಳಿಸಿದ ಹಾಗೆ ಆಗಿತ್ತು ನೀತುಗೆ. ತಿರುಗೋ ಭೂಮಿಯೇ ಸ್ತಬ್ಧವಾದ ಹಾಗೆ ಭಾಸವಾಗುತ್ತಿತ್ತು. ಇಷ್ಟು ದಿನ ಯಾರನ್ನ ತನ್ನ ತಂದೆ ತಾಯಿ ಎಂದು ನಂಬಿದ್ದಳೋ ಅವರು ತನ್ನ ಹೆತ್ತವರು ಅಲ್ಲ ಎನ್ನುವ ಸತ್ಯವನ್ನು ಅವಳ ಕೈಯಲ್ಲಿ ಅರಗಿಸಿಕೊಳ್ಳೋಕೆ ಆಗುತ್ತಿರಲಿಲ್ಲ. ಉಸಿರಾಡುವ ಗೊಂಬೆಯ ಹಾಗೆ ಗರಬಡಿದವಳಂತೆ ಕುಳಿತಿದ್ದವಳ ಭುಜದ ಮೇಲೆ ಕೈ ಇಟ್ಟಳು ರೂಪಾ, ಅವಳನ್ನು ಸಮಾಧಾನ ಮಾಡುವ ಹಾಗೆ. ಮುಂದುವರೆಯುವುದು.